ನಾನು ಓದಿದ್ದೆ ಮೆಡಿಟೇರಿಯನಲ್ಲಿ ರುದ್ರಾಕ್ಷಿ ಗಿಡ ಬರುತ್ತೆ ಅಂತ. 9 ಮುಖದ್ದು ಮೋದಿಗೆ ಸಹ ನಾವು ಇದರಲ್ಲಿ ಕಳಿಸಿದ್ದೀವಿ, ಯಾವುದು ಬೆಳ್ಳಿಲಿ ರುದ್ರಾಕ್ಷಿ ಮಾಲೆ ಮಾಡಿ.
ಓಕೆ.
ತೇಜಸ್ವಿ ಸೂರ್ಯ ಅವರು ತಗೊಂಡು ಕೊಟ್ಟಿದ್ದಾರೆ. ನೋಡಿ, ಕರೆಕ್ಟಾಗಿ ಹಣ್ಣು ಅಂದರೆ ಈ ಥರ ಹಣ್ಣಾಗಿ ಬೀಳುತ್ತೆ. ನೋಡಿ, ಇದೇ ಒಣಗಿದ ರುದ್ರಾಕ್ಷಿ. ಇದು ಒರಿಜಿನಲ್ ರುದ್ರಾಕ್ಷಿನ 240 ರೂಪಾಯಿಗೆ ಸರ್ಟಿಫಿಕೇಟ್ ಇದ್ದರೆ ಒಂದಕ್ಕೆ ಮಾರ್ತಾರೆ. ಆ ಲೆಕ್ಕದಲ್ಲಿ ನನಗೆ 17 ಕೋಟಿ ಸಿಗಬೇಕು ಒಂದು ವರ್ಷಕ್ಕೆ. ಅಂದ್ರೆ ಅವ್ರು ನನ್ನ ಜೋಬಿಗೆ ಹಾಕಿದ್ರು. ಆಮೇಲೆ ಎಣಿಸ್ತೀನಿ 25,000 ಹಾಕಿಬಿಡಿದ್ರು ಒಂದು ರುದ್ರಾಕ್ಷಿ.
ಒಂದು ರುದ್ರಾಕ್ಷಿ
16 ಮುಖದ್ದು 20 ಲಕ್ಷಕ್ಕೆ ನಂಗೆ ಬೇಕು ಒಂದು ಮುಖ ಇದ್ರೆ ಅಂತ. ಹಿಂದೆ ಇಂದಿರಾ ಗಾಂಧಿ ಹಾಕಿದ್ಲು, ಆಮೇಲೆ NT Ramarao ಹಾಕಿದ್ರು.
ಇದು ಯಾವುದು? ತಾಮ್ರದ್ದ?
ತಾಮ್ರದ್ದು. ತಾಮ್ರದ್ದು ಹೌದು.
ತಾಮ್ರದ್ದು ಇದು.
ಗೌರಿಶಂಕರ ಅಂದರೆ ಎರಡು ಜೋಡಣೆ ಇದ್ದಂಗೆ.
ಓಕೆ.
ಅದನ್ನ ಗುರುಗಳೆಲ್ಲ ಹೇಳ್ತಾರೆ, ಅದನ್ನ ಕಟ್ಕೊಂಡ್ರೆ ಮದುವೆ ಬೇಗ ಆಗತ್ತೆ ಅಂತ. ನಮಸ್ಕಾರ, ನನ್ನ ಹೆಸರು ಶೃಂಗೇಶ್ವರ ಅಂತ. ನಾನು ಓದಿದ್ದು ಬ್ಯಾಂಗ್ಳೂರು. ನಮ್ಮ ತಂದೆ ಎಲ್ಲ ಇಲ್ಲೇ ಇದ್ದರು, ಕೃಷಿಕರು. ಆಮೇಲೆ ನಮ್ಮದು ಲಾರಿನೂ ಇತ್ತು, ಶೃಂಗೇಶ್ವರ ಲಾರಿ ಅಂತ ಹೇಳಿ. ಮೊದಲಿಂದ ನಮ್ಮದು ತುಂಬ ಜಮೀನೆಲ್ಲ ಇತ್ತು. ನನಗೆ ಸ್ಪೆಷಲ್ ಸ್ಪೆಷಲ್ ಕೃಷಿಲಿ ಇಷ್ಟ ಇತ್ತು. ಹಿಂದೆ ಸಫೇದ್ ಮಸ್ಲಿ ಹಾಕಿದ್ದೆ, ವೆನಿಲಾ ಹಾಕಿದ್ದೆ, ಬೇರೆ ಬೇರೆ ಥರದ್ದು ಕೃಷಿ ನೋಡಬೇಕು ಅಂತ. ಆದರೆ 1997ರಲ್ಲಿ ನಮ್ಮ ಕಸಿನ್ ಒಬ್ಬ ಇದಕ್ಕೆ ಕೇರಳ ಹೋದಾಗ ರುದ್ರಾಕ್ಷಿ ಗಿಡ ಇದೆ ಅಂತ ಬಂತು. ನಾನು ಓದಿದ್ದೆ ಮೆಡಿಟೇರಿಯನಲ್ಲಿ ರುದ್ರಾಕ್ಷಿ ಗಿಡ ಬರುತ್ತೆ ಅಂತ. ಆದ್ದರಿಂದ ಒಂದು 100 ಗಿಡ ತೊಗೊಂಬ ಅಂದೆ. ತಂದು ನಮ್ಮ ಪ್ಲ್ಯಾಂಟೇಷನಲ್ಲಿ ಹಾಕಿದೆ. ಹಾಕಿದ್ರೆ ಅದು ಈಗ ಸಾಮಾನ್ಯ ನೋಡಿ ಅಲ್ಲಿ ಒಟ್ಟು ಒಂದು 100 ಅಡಿ ಮೇಲೆ ಆಗಿದೆ. ನಮಗೆ ವರ್ಷಕ್ಕೆ ಒಂದು 20ರಿಂದ 25 ಕ್ವಿಂಟಾಲ್ ರುದ್ರಾಕ್ಷಿ ಬರುತ್ತೆ ಅದರಲ್ಲಿ. ಆ ರುದ್ರಾಕ್ಷಿಲಿ ಸಾಮಾನ್ಯ 98% ಪಂಚಮುಖ ಇರುತ್ತೆ, 1% 4 ಮುಖ ಇರುತ್ತೆ, ಅರ್ಧ ಪರ್ಸೆಂಟ್ 6 ಮುಖ, 7, 8, 9 ಎಲ್ಲ ಸ್ಪೆಷಲ್ಲು. ಆದರೆ ಒಂದು ಸತಿ ಮಾತ್ರ ಒಂದು ಮುಖದ ರುದ್ರಾಕ್ಷಿ ಇದುವರೆಗೂ ಸಿಕ್ಕಿಲ್ಲ. ಇಂಟರ್ನೆಟ್ಟಲ್ಲಿ ನನ್ನ ಸೊಸೆ ಕೊಟ್ಟಾಗ ಯಾರೋ ಹೇಳಿದ್ರು 20 ಲಕ್ಷಕ್ಕೆ ನಂಗೆ ಬೇಕು ಒಂದು ಮುಖ ಇದ್ದರೆ ಅಂತ. ಹಿಂದೆ ಇಂದಿರಾ ಗಾಂಧಿ ಹಾಕಿದ್ಲು, ಆಮೇಲೆ NT Ramarao ಹಾಕಿದ್ರು. ಇಂದಿರಾ ಗಾಂಧಿಗೆ ನೇಪಾಳದ ರಾಜ ಕೊಟ್ಟಿದ್ದರು. ಅದನ್ನು ಹಾಕಿದರೆ ಅಷ್ಟು ಶಕ್ತಿ ಬರುತ್ತೆ ಅಂತೇಳಿ ಹೇಳ್ತಾರೆ. ಈ ಥರ ಇದೆ ಅದರದ್ದು. ಸಾಮಾನ್ಯ ಇದು ಈಗ ಹಣ್ಣಾಗಿ ಬೀಳೋದು ಕಮ್ಮಿ. ಮೇ ತಿಂಗಳಲ್ಲಿ ಹಣ್ಣಾಗುತ್ತೆ. ಒಂದೊಂದು ವರ್ಷ ಎರಡೆರಡು ಫಸಲು ಬರುತ್ತೆ. ಒಂದು ಸತಿ ಮೇ ತಿಂಗಳಲ್ಲಿ, ಒಂದು ಸತಿ ನವಂಬರಲ್ಲಿ. ಈಗ ನೋಡಿ, ಅಪರೂಪಕ್ಕೆ ಇದು ಹಣ್ಣಾಗಿ ಬಿದ್ದುಬಿಟ್ಟಿದೆ. ಈ ಥರ ಒಂದೊಂದು ಸತಿ ಹಣ್ಣಾಗಿ ಬೀಳೋದು ಉಂಟು. ಇದು ನೀಲಿ ಹಣ್ಣಾಗಿರುತ್ತೆ.
ಇದನ್ನು ನಾವು ಏನು ಮಾಡ್ತೀವಿ ಅಂದರೆ ನೀರಲ್ಲಿ ಹಾಕಿ ಒಂದು 3 ದಿವಸ ನೆನೆಸಿ ಆಮೇಲೆ ಅದನ್ನ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿದಾಗ ಮೇಲ್ಗಡೆದೆಲ್ಲ ಪರೆ ಎಲ್ಲ ಕಳ್ಸ್ಕೊಂಡ್ಮೇಲೆ ಬಿಸಿಲಿಗೆ ಒಂದು 3 ದಿವಸ ಹಾಕಿ ತೆಗೆದಿಡ್ತೀವಿ. ತೆಗೆದಿಟ್ಟ ಮೇಲೆ ಅದು ಸ್ವಲ್ಪ ಬಿಸಿಲಲ್ಲೆಲ್ಲ ಒಣಗಿಸಿದ ಮೇಲೆ ಅದನ್ನ ತೆಗೆದಿಡ್ತೀವಿ. ಪ್ರೊಸೆಸಿಂಗ್ ಸ್ವಲ್ಪ ಕಷ್ಟನೇ ಇದೆ, ಅಡಿಕೆ ಥರನೇ ಸ್ವಲ್ಪ ಅದು ಹಣಕಾಸು ಗಿಣಕಾಸು ಎಲ್ಲ ಖರ್ಚು ಇದೆ.
ಹಾಂ ಹಾಂ
ಅದನ್ನ ಹೆರ್ಕೋದು ಮಾಡೋದು ಎಲ್ಲದೂ ಬೇಕು.
ಓಕೆ. ಈ ಮೇ ತಿಂಗಳಲ್ಲಿ ಇಲ್ಲಿಂದ ಬಿದ್ದದಂತನ್ನ ಅಂದರೆ ಮೇ ತಿಂಗಳಲ್ಲಿ ಹಣ್ಣಾಗಿ
ನಾವು ಏನು ಮಾಡ್ತೀವಿ, ಮೇ ತಿಂಗಳಲ್ಲಿ ಬುಡ ಫುಲ್ಲು ಕ್ಲೀನ್ ಮಾಡಿಬಿಡ್ತೀವಿ,
ಈ ಇದು ಮರದ ಬುಡ.
ಮರದ ಬುಡ.
ಹಾಂ ಹಾಂ
ಆವಾಗ ಬಿದ್ದಿದ್ದನ್ನು ಡೈಲಿ ಹೆರಗಿಸ್ತೀವಿ ಬೆಳಗ್ಗೆ.
ಹಾಂ ಹಾಂ
ಆವತ್ತು ತಗೊಂಡೋಗಿ ನೀರಿಗೆ ಹಾಕ್ತೀವಿ. 3 ದಿವಸ ಬಿಟ್ಟು ಅದನ್ನು ಮೂರಲ್ಲ ಒಂದು 4-5 ದಿವಸ ಬಿಟ್ಟೇಯ ಅದು ಆ ಹಣ್ಣಿನ ಸಿಪ್ಪೆ ಎಲ್ಲ ಕೊಳ್ತು ಹೋದ್ಮೇಲೆ ಇದು ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದರಲ್ಲೂ ಆ ರಸ ಅದು ಕ್ಯಾನ್ಸರಿಗೆ ತುಂಬ ಒಳ್ಳೆಯದು ಅಂತಾರೆ. ಆ ಹಣ್ಣಿನ ರಸ, ನೀಲಿ ಹಣ್ಣಿನ ರಸ.
ಮೇಲ್ಗಡೆ ಆ ನೀಲಿ ಇದು. ಹಾಂ ಹಾಂ
ಅದನ್ನು ಯಾರೋ ಒಬ್ಬರು ನಮಗೆ ರಸ ತೆಕ್ಕೊಡಿ, ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ, ಅದು ಕ್ಯಾನ್ಸರಿಗೆ ಒಳ್ಳೆಯದು ಅಂತ ಹೇಳಿದರು.
ಹ್ಞೂ ಹ್ಞೂ
ಬೇರೆ ಅಲ್ಲ, ಯಾರೂ ಅಲ್ಲ, ಸಂತೋಷ್ ಗುರೂಜಿ ಈ ಬೆಂಗಳೂರಲ್ಲಿ ಇದಾರಲ್ಲ, ಅವರು ಕೇಳಿದರು.
ಹ್ಞೂ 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 ಓಕೆ. ಬಾರ್ಕೂರ್ ಮಠ.
ಈಗ ಬಾರ್ಕೂರಲ್ಲಿದ್ದಾರೆ, ಮೊದಲು ತೀರ್ಥಹಳ್ಳಿ ಹತ್ರ ಅಲ್ಲಿದ್ದರು ಅವರು.
ಹಾಂ ಹೌದು ಹೌದು. ಹಾಂ ಹಾಂ
ಆಯುರ್ವೇದ ಡಾಕ್ಟ್ರು.
ಹಾಂ ಹಾಂ
ಅವರು ಅದು ತುಂಬ ಆಯುರ್ವೇದ ಔಷಧಿ, ಅದು ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಹಾಗೆ ಆದರೆ ಅದನ್ನ ತೆಗೆದುಕೊಡ್ಲಿಕ್ಕೆ ನಮ್ಗೆ ಆಗಿಲ್ಲ.
ಈ ಭಾಗದಲ್ಲಿ ಅಂದರೆ ಈಗ ನೀವು ಹೇಳಿದ್ರಿ ಮೆಡಿಟೇರಿಯನ್ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ನೀವು ಹಾಕಿದ್ರಿ ಅಂತ ಹೇಳ್ಬಿಟ್ಟು, ನಾನು ಹೀಗೆ ಕೇಳ್ತಿರೋದು, ನೀವು ಹಾಕಿದ ಮೇಲೆ ನಿಮ್ಮನ್ನ ಫಾಲೋ ಮಾಡಿದವರು ಸುಮಾರು ಜನ ಇದ್ದಾರಾ?
ಹಾಗೆ ಹಾಂ ಹಾಂ ತುಂಬ ಜನ ಇದ್ದಾರೆ. ನಾನು ಆ್ಯಕ್ಚುಲಿ ಕೇರಳದಿಂದ ಒಂದು 200 ಗಿಡ ತರಿಸಿದೆ.
ಹಾಂ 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 ಹಾಂ
100 ಗಿಡ ನಾನು ಹಾಕಿ ತುಂಬ ಜನಕ್ಕೆ ಹೇಳಿದೆ ನಮ್ಮ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ ಇದ್ರಲ್ಲಿ ಬರುತ್ತೆ ಇದ್ರಲ್ಲಿ ಬರುತ್ತೆ ಅಂತ ಹೇಳಿ.
ಹಾಂ ಹಾಂ
ಆಮೇಲೆ ನಾನು ಈವನ್ನು ಮೈಸೂರಲ್ಲಿ ರಾಮಕೃಷ್ಣ ಆಶ್ರಮಕ್ಕೂ ಒಂದು 10 ಗಿಡ ಕೊಡ್ತೀನಿ, ಅಲ್ಲಿ ಬರ್ತಾಯಿದೆ.
ಹ್ಞೂ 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 ಹ್ಞೂ
ಸಚ್ಚಿದಾನಂದ ಆಶ್ರಮಕ್ಕೂ ಕಳಿಸಿದ್ದೆ, ಅಲ್ಲೂ ಬರ್ತಾಯಿದೆ.
ಅಲ್ಲೂ ಬರ್ತಾ ಇದೆ.
ನಾನು ತುಂಬ ಕಡೆ ತುಂಬ ಜನ ಕೇಳ್ತಾರೆ. ಅವರಿಗೆ ನಾನು ಈ VRL owner ಇದ್ದಾರಲ್ಲ ವಿಜಯಾನಂದ್, ಅವ್ರು ಕೇಳಿದರು, ಅವರಿಗೂ ಒಂದು 10 ಗಿಡ ಕಳಿಸಿದ್ದೀನಿ.
ವಿಜಯಾನಂದ, ಹಾಂ ಓಕೆ.
ಎಲ್ಲ ಕಡೆ ಅಲ್ಲೂ ಎಲ್ಲ ಈಗ ಬರ್ಲಿಕ್ಕೆ ಶುರುವಾಗಿದೆ. ಈಗ ಸೌತ್ ಕೆನರಾದಲ್ಲೂ ಸಹ ಬರುತ್ತೆ.
ಹಾಂ ಸೌತ್ ಕೇಂದ್ರದಲ್ಲೂ ಬರುತ್ತೆ. ಹಾಂ ಹಾಂ
ಆ್ಯಕ್ಚುಲಿ ಗೋಕರ್ಣದಲ್ಲಿ ನಮ್ಮ ಫ್ರೆಂಡ್ ರಾಜ್ ಭಟ್ರು ಅಂತಿದ್ರು, ಅವರೊಂದು 5 ಗಿಡ ತೊಗೊಂಡು ಹಾಕಿದ್ರು, ತುಂಬ ಚೆನ್ನಾಗಿ ಬಂದಿತ್ತು.
ಹ್ಞೂ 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 ಹ್ಞೂ
ಮೊನ್ನೆ ಗಾಳೀಲಿ ಹೋಯ್ತು, ನಂಗೆ ಇನ್ನೊಂದಷ್ಟು ಗಿಡ ಬೇಕು ಅಂತ ಹೇಳಿದ್ರು.
ಈ ಮರದ ವಿಶೇಷತೆ ಅಂದರೆ ಮರ ಸ್ವಲ್ಪ ಅಷ್ಟೊಂದು ಗಡಸಲ್ಲ, ಸಾಫ್ಟ್.
ಗಡಸಲ್ಲ, ಸಾಫ್ಟು, ವೆರಿ ಸಾಫ್ಟು.
ಹಾಂ ಹಾಂ ಹತ್ತಿ, ಓ ಹತ್ತಿ ಕುಯ್ಲಿಕ್ಕೆ ಸಾಧ್ಯವೇ ಇಲ್ಲ.
ಮರ ಹತ್ತಿ ಕುಯ್ಲಿಕ್ಕೆ ಆಗಲ್ಲ, ಬಿದ್ದಿದ್ದನ್ನೇ ಹೆರ್ಕಬೇಕು. ಯಾಕೆಂದರೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅದರದ್ದು ಕೊಂಬೆಗಳು ಎಲ್ಲ ತುಂಬ ಸಾಫ್ಟು.
ಹಾಂ ಅಂದರೆ ನೀಳವಾಗಿ ಬೆಳೆಯುತ್ತೆ ಅನ್ನೋದೊಂದು ಬಿಟ್ಟರೆ ಮತ್ತೆ ಗಾಳಿ ಮಳೆಗೆಲ್ಲ ಹೇಗೆ?
ಹೌದು, ತೀರಾ ಗಾಳಿ ಬರುವ ಜಾಗದಲ್ಲಿ ನೆಡಬಾರ್ದು.
ನಡಬಾರ್ದು.
ಮಳೆ ಎಷ್ಟೇ ಬಂದರೂ ಏನು ತೊಂದರೆ ಇಲ್ಲ.
ಮಳೆ ಬಂದರೆ ಏನು?
ನಾವು ಇದಕ್ಕೇನು ಮಾಡ್ತೀವಿ ಅಂದರೆ 2 ವರ್ಷಕ್ಕೊಂದು ಸತಿ ಹಸುವಿನ ಸಗಣಿ ಹಾಕ್ತೀವಿ.
ಹ್ಞೂ
ನಾನು ಯಾವತ್ತೂ ಕೆಮಿಕಲ್ ಮೆನ್ಯೂರ್ ಹಾಕಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇದು ಸಾಕ್ಷಾತ್ ಶಿವನ ಸ್ವರೂಪ, ಶಿವನ ಕಣ್ಣಿಂದ ಬಿದ್ದ ನೀರಿನಿಂದ ಬಂದಿದ್ದು ಅಂತಾರೆ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಇದನ್ನು ಒಂದಷ್ಟನ್ನು ಪಾಲಿಸ್ಬೇಕಾಗತ್ತೆ.
ಹೌದು.
ಇದ್ರ ಸುತ್ತ ಯಾರೂ ಯೂರಿನ್ ಪಾಸ್ ಮಾಡಬಾರ್ದು ಅಂತೆಲ್ಲ ಅದಕ್ಕೆಲ್ಲ ನಾವೊಂದು ಏರ್ಪಾಟು ಮಾಡಿರ್ತೀವಿ.
ಹ್ಞೂ ಹ್ಞೂ ನಾವಿದ್ರ ಹತ್ರ ಬರ್ಬೇಕಾದ್ರೆ ಚಪ್ಪಲಿನೂ ಹಾಕೋದಿಲ್ಲ.
ಯಾರು ಇದ್ರ ಹತ್ರ ಬರಬಾರ್ದು, ಚಪ್ಪಲಿನೂ ಹಾಕೋಲ್ಲ ನಾವು ಅಷ್ಟೇ, ಚಪ್ಪಲಿನೂ ಅದು ದೂರ ಇಡಬೇಕು ಅಂತೇಳಿ ಇದು ಮಾಡ್ತೀವಿ.
ಹೌದು. ಹಾಂ. ಹ್ಞೂ ಹ್ಞೂ So super.
ಹೀಗಿದೆ.
ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಾನು ನಿಮಗೆ ಅಂದರೆ ನಾನು ನಮಗೆ ತಿಳಿಸ್ಕೊಡ್ಬೇಕು.
ಹಾಂ ಹಾಂ
ಈ ಕಾಯಲ್ಲಿ ನಾವು ನೋಡ್ಬೋದಾ?
ಹಾಂ ನೋಡ್ಬೋದು ನೋಡ್ಬೋದು. ಈ ಹಣ್ಣನ್ನು ನೋಡಿ.
ಹ್ಞೂ ಹ್ಞೂ ತೆಗಿತೀನಿ.
ಹಾಂ, ತೆಗೀರಿ ತೆಗೀರಿ.
ಇದ್ರ ಬಗ್ಗೆ ನೀವೇ ತಿಳಿಸ್ಕೊಟ್ರೆ ಚೆನ್ನಾಗಿರುತ್ತೆ.
ನೋಡಿ, ಇದು ನೀಲಿಯಾಗಿ ಹಣ್ಣು ಬೀಳುತ್ತೆ. ಇದು ಕಾಯಿ ಬಿದ್ದಿದ್ದು, ಇದರೊಳಗೆ ಇದಿರಲ್ಲ, ನೀಲಿ ಹಣ್ಣು ಬೀಳುತ್ತೆ.
ಹ್ಞೂ ಹ್ಞೂ
ಹಣ್ಣನ್ನು ನೋಡಿ ಹೀಗೆ ಒಡೆದ್ರೆ ಒಳಗಡೆ ಕಾಣುತ್ತೆ. ಇದನ್ನು ನೀರಲ್ಲಿ ಹಾಕಿ ತೆಗೆದ್ರೆ ಇದು ಕ್ಲೀನ್ ಮಾಡಲಿಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಇದರಲ್ಲಿ ಆಮೇಲೆ ಮುಖಗಳು ಫುಲ್ ಕ್ಲೀನ್ ಆದಮೇಲೆ ಗೊತ್ತಾಗೋದು ಯಾವ ಮುಖ ಅಂತ ಹೇಳಿ.
ಓ, ಅಲ್ಲಿ ತನಕ ಗೊತ್ತಾಗಲ್ಲ.
ಅಲ್ಲಿ ತನಕ ಗೊತ್ತಾಗಲ್ಲ.
ಹಾಂ ಹಾಂ
ಮೊನ್ನೆ ಅವ್ರು ಯಾರೋ ಒಬ್ಬರು ಹೇಳಿದ್ರು, ನೀವು ಹಣ್ಣು ಕೊಟ್ಟು ಅದ್ರಲ್ಲೆಲ್ಲರೂ ಒಂದು ಮುಖ ಸಿಕ್ಕಿದರೆ ಒಂದು ಮುಖಕ್ಕೆ 20 ಲಕ್ಷ ಕೇಳಿದರು.
ಹ್ಞೂ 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 ಹ್ಞೂ
ಈ ನೀವು ಹಣ್ಣು ಕೊಟ್ಟು ನಿಂಗೆ ಅಂತ ನಾನು ಇದನ್ನು ದಾನ ಮಾಡೋದೇ ಹೆಚ್ಚು.
ಹಾಂ ಹಾಂ
ಆ್ಯಕ್ಚುಲಿ ಇದು ಒರಿಜಿನಲ್ ರುದ್ರಾಕ್ಷಿನ 240 ರೂಪಾಯಿಗೆ ಸರ್ಟಿಫಿಕೇಟ್ ಇದ್ದರೆ ಒಂದಕ್ಕೆ ಮಾರ್ತಾರೆ. ಆ ಲೆಕ್ಕದಲ್ಲಿ ನನಗೆ 17 ಕೋಟಿ ಸಿಗಬೇಕು ಒಂದು ವರ್ಷಕ್ಕೆ.
ಹಾಂ ಹಾಂ
ಆದರೆ ನಂಗೆ ಖರ್ಚಿಗಾಗುವಷ್ಟು ಮಾತ್ರ ನಾನು ಸೇಲ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ ದಾನನೇ ಜಾಸ್ತಿ.
ಇದು ಈಗ ದಾನನೇ ಜಾಸ್ತಿ ಅಂದರೆ ಮಠ ಗೀಟ ಎಲ್ಲ ಕೊಡ್ತಾರಲ್ಲ, ನಾನು ಇದು ಶಿವನ ಸ್ವರೂಪ ಮಾರಬಾರ್ದು ಅಂತ.
ಹಾಂ ಹಾಂ
ಆದರೆ ವಿನಯ್ ಗುರುಜಿ ನಮಗೆ ಹೇಳಿದ್ರು, ನೋಡು ಯಾವುದನ್ನೇ ಆದರೂ ಅಪಾತ್ರಕ್ಕೆ ದಾನ ಮಾಡಬೇಡ, ಅದಕ್ಕೊಂದು ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂ ಇಟ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆದ್ದರಿಂದ ನಾನೀಗ 5 ಮುಖದ ರುದ್ರಾಕ್ಷಿಗೆ 15 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲದೇ ಇದ್ದರೆ ಯಾರೋ ನೋಡೋಕೆ ಅಂತ ತಗೊಂಡು ಹೋಗಿ ಹುಡುಗರು ಗೋಲಿ ಆಡ್ತವೆ, ಆದ್ದರಿಂದ ಆ ಥರ ಮಾಡಬೇಡ ಅಂದರು.
ಹಾಂ ಹಾಂ ನೀವು ಹಣ್ಣನ್ನು ಕೊಡ್ತೀರಾ ಇಲ್ಲ
ಹಣ್ಣಲ್ಲ, ನಾವೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಹೋಲ್ ಇರುತ್ತೆ, ಆ ಹೋಲನ್ನು ಸ್ವಲ್ಪ ಇದು ಮಾಡಿ ಏನು ಮಾಡ್ತೀವಿ ನೋಡಿ.
ಕ್ಲೀನ್ ಮಾಡಿನೇ ಕೊಡೋದು? ಹಾಂ ಹಾಂ
ಇಲ್ಲಿ ಕಾಯಿ ಕಾಣ್ತಾ ಇದೆ. ಒಂದು ಮರದಲ್ಲಿ ಮಿನಿಮಮ್ ಅಂತ ಹೇಳಿದ್ರೆ 50 kg ರುದ್ರಾಕ್ಷಿ ಆಗುತ್ತೆ.
ಹಾಂ ಹಾಂ
ನಮ್ಮಲ್ಲಿ ಈಗ 44 ಮರ ಇದೆ. ಸರಿಯಾಗಿ ಮಾಡಿದ್ರೆ 50 ಒಂದು 30 kgನ ಆಗುತ್ತೆ. ನೋಡಿ, ಕರೆಕ್ಟಾಗಿ ಹಣ್ಣು ಅಂದರೆ ಈ ಥರ ಹಣ್ಣಾಗಿ ಬೀಳುತ್ತೆ.
ಹ್ಞೂ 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 ಹ್ಞೂ
ನೋಡಿ, ಇದೇ ಮರದಿಂದ ಬಿದ್ದಿದ್ದು ನೋಡಿ, ಅಲ್ಲಿ ಕಪ್ ಕಪ್ಪಾಗಿದೆ.
ಹೌದು.
ಅದು ಕೆಲವೊಂದಷ್ಟು ಮರಗಳು ಬೇಗ ಹಣ್ಣಾಗ್ತವೆ, ಅದು ಯಾಕೆ ಅಂತ ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ನೋಡಿ, ಇದು ಕರೆಕ್ಟ್ ಇಷ್ಟೇ ನೀಲಿ ಕಲರ್ ಬರಬೇಕು, ಅವಾಗ ಫುಲ್ ಬೆಳೆದಿದೆ ಅಂತ.
ಹ್ಞೂ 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 ಹ್ಞೂ
ಈ ಹಣ್ಣನ್ನು ಈ ಟ್ರೇ ಮೇಲೆ ಹಾಕಿ ಕ್ಲೀನಾಗಿ, ಇದು ಕಬ್ಬಿಣದ ಟ್ರೇನಲ್ಲ, ಹೀಗೆ ಹೀಗೆ ಮಾಡಿದ್ರೆ ಅದು ಆ ಸಿಪ್ಪೆಲ್ಲ ಬಿಟ್ಟು ಹೋಗುತ್ತೆ.
ಹ್ಞೂ ಹ್ಞೂ
ಬಿಟ್ಟು ಹೋಗಿ ಆವಾಗ ಅದು ಉಳಿದಿದ್ದು ಮಾತ್ರ ಉಳಿಯುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಬ್ರಷಲ್ಲೂ ಸ್ವಲ್ಪ ಕ್ಲೀನ್ ಮಾಡ್ತೀವಿ.
ಹ್ಞೂ ಹ್ಞೂ
ಕ್ಲೀನ್ ಮಾಡಿದಾಗ ಎಷ್ಟು ಮುಖ ಅಂತ ಕಾಣುತ್ತೆ. ಅದನ್ನು ತಗೊಂಡೋಗಿ ಬಿಸಿಲಲ್ಲಿ 3 ದಿವಸ ಒಣಗಿಸ್ತೀವಿ.
ಒಣಗಿಸಾದ ಮೇಲೆ ಅದನ್ನು ತೆಗೆದಿಡ್ತೀವಿ.
ಹ್ಮ್ ಹ್ಮ್.
ಅದರಲ್ಲಿ ಮಾಮೂಲಿಯಾಗಿ ಒಂದು ಹೋಲ್ ಇರುತ್ತೆ. ಆ ಹೋಲನ್ನು ಹರ ಮಾಡೋಕ್ಕೆ ಮತ್ತು ಒಂಚೂರು ಹೋಲ್
ಮತ್ತೆ ಹೋಲ್ ಮಾಡ್ತೀರಾ?
ಮಾಡ್ತೀವಿ. ಈ
ಮತ್ತೆ ಇದಕ್ಕೆ ನಾನು ಅವಾಗಲೇ ಕೇಳಿದೆ ಅದು ಬಣ್ಣದ ವಿಚಾರದಲ್ಲಿ.
ಬಣ್ಣ ಸಾಮಾನ್ಯ ಒಂದಷ್ಟು ಜನ ಬಣ್ಣ ಬೇಕು ಚೆನ್ನಾಗತ್ತೆ ಅಂತಾರೆ.
ಹಾಂ ಹಾಂ. ಹ್ಮ್ ಹ್ಮ್.
ಅವರಿಗೆ ದೀಪದ ಎಣ್ಣೆನ ನಾವು ಇದರಲ್ಲಿ ನೆನೆಸಿ 2 ದಿವಸ ಇಟ್ಟು ಮತ್ತು ಬಿಸಿಲಿಗೆ ಹಾಕ್ತೀವಿ.
ಹ್ಮ್ ಹ್ಮ್. ದೀಪದ ಎಣ್ಣೆ ಅಂದರೆ ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ?
ಹಾಂ, ಎಳ್ಳೆಣ್ಣೆ, ಹರಳೆಣ್ಣೆ ಎಲ್ಲ, ಎಳ್ಳೆಣ್ಣೆ ಒಳ್ಳೆ ಎಣ್ಣೆ.
ಎಳ್ಳೆಣ್ಣೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ದೇವರಿಗೆ ಯಾವ ಎಣ್ಣೆ ಒಳ್ಳೆಯದೋ ಆ ಎಣ್ಣೆ ಮಾತ್ರ ಹಾಕ್ತೀವಿ.
ಹ್ಮ್ ಹ್ಮ್. ಆ ಎಣ್ಣೆಯಲ್ಲಿ ಅಂದರೆ ಜಸ್ಟ್ ಕ್ಲೀನ್ ಮಾಡಲಿಕ್ಕೆ.
ನೆನೆಸಿ ಕ್ಲೀನ್ ಮಾಡಲಿಕ್ಕೆ.
ಕ್ಲೀನ್ ಮಾಡಲಿಕ್ಕೆ.
ಅದು ಕ್ಲೀನ್ ಮಾಡಲಿಕ್ಕೆ ಅನ್ನೋದಕ್ಕಿಂತ ಅವಾಗ ಬಣ್ಣ ಬರುತ್ತೆ.
ಹಾಂ ಹಾಂ.
ಆ ಬಣ್ಣ ತುಂಬ ಹಾರದಲ್ಲೆಲ್ಲ ತುಂಬ ಚೆನ್ನಾಗಿದಾಗತ್ತೆ. ಇದೇ ಒಣಗಿದ ರುದ್ರಾಕ್ಷಿ. ಇದಕ್ಕೆ ಬಣ್ಣ ಹಾಕ್ತೀವಿ. ಅದು ಎಳ್ಳೆಣ್ಣೆ ಅಥವಾ ದೇವರಿಗೆ ಯಾವುದೋ ಇಷ್ಟವಾದ ಎಣ್ಣೆನ ಅದನ್ನ ಹಾಕಿ ಮಾಲೆ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಒಂದಷ್ಟು ಜನ ಆ ಎಣ್ಣೆ ಹಾಕಬಾರ್ದು, ನಮ್ಗೆ ಹಾಗೇ ಬೇಕು ಅಂತಾರೆ.
ಹ್ಮ್ ಹ್ಮ್.
ಅವ್ರಿಗೆ ಅದೇ ಥರ ಕೊಡ್ತೀವಿ.
ಇದು
ಇದು ನೋಡಿ ಎಲ್ಲ ಪಂಚಮುಖಿ.
ಇದು ಪಂಚಮುಖಿ.
ಹೌದು, ಇದರಲ್ಲಿ ಹೆಚ್ಚು 95 98% ಪಂಚಮುಖಿನೇ ಇರೋದು.
ಈ ಮುಖಗಳನ್ನ ಹೇಗೆ ನಾವು ಗುರುತಿಸ್ಬೋದು?
ನೋಡಿ, ಇಲ್ಲಿ ಗೆರೆ ಇರುತ್ತೆ, 1 2 3 4 5 ಅಂತ ಈ ಗೆರೆ ಇರುತ್ತೆ.
ಹಾಂ ಹಾಂ ಹಾಂ.
ಸಾಮಾನ್ಯ ರಾಜಕಾರಣಿಗಳಿಗೆ 9 ಮುಖದ್ದು ಭಾರಿ ಇಷ್ಟ ಅಂತಾರೆ.
9 ಮುಖದ್ದು.
ಹೌದು, 9 ಮುಖದ್ದು ಮೋದಿಗೆ ಸಹ ನಾವು ಇದರಲ್ಲಿ ಕಳಿಸಿದ್ದೀವಿ.
ಹಾಂ ಹಾಂ. ಹ್ಮ್.
ಯಾವುದು ಬೆಳ್ಳಿಲಿ ರುದ್ರಾಕ್ಷಿ ಮಾಲೆ ಮಾಡಿ ತೇಜಸ್ವಿ ಸೂರ್ಯ ಅವರು ತಗೊಂಡು ಕೊಟ್ಟಿದ್ದಾರೆ.
ಓಕೆ. ಹಾಂ ಹಾಂ. ಈ ಮುಖಗಳನ್ನ ಈಗ ಈಗ ಇಷ್ಟು ಬಲ್ಕ್ ಆಗಿ ಬಂದಿದೆಯಲ್ಲ, ಈಗ ನಿಮಗೆ ಮುಖಗಳನ್ನ ನೀವು ಒಂದೊಂದೇ ಪಿಕ್ ಮಾಡಿ ನೋಡ್ತೀರಾ ಹೇಗೆ?
ಹಾಂ, ಇಲ್ಲ, ಅದು ಕ್ಲೀನ್ ಮಾಡೋ ಹೊತ್ತಿಗೆ ಅದು ಮುಖ ಗೊತ್ತಾಗತ್ತೆ.
ಹಾಂ ಹಾಂ.
ಒಂದೊಂದು ಸರಿ ದೊಡ್ಡದು ಸಣ್ಣದು ಎಲ್ಲ ಗೊತ್ತಾಗತ್ತೆ.
ಹಾಂ ಹಾಂ.
ಕೆಲವೊಮ್ಮೆ ಇದರಲ್ಲೂ ಬೇರೆ ಬೇರೆ ಮುಖ ಇರುತ್ತೆ, ಆದರೆ ಇದ್ರಲ್ಲಿ ಪಂಚಮುಖನೇ ಹೆಚ್ಚಿರುತ್ತೆ.
ಹ್ಮ್ ಹ್ಮ್. ಓ, ಇದೆಲ್ಲ ನೀವು ಈಗ ಹೋದ ವರ್ಷದ್ದು ಸ್ಟೋರ್ ಮಾಡಿರೋದಾ?
ಸ್ಟೋರ್ ಮಾಡಿಟ್ಟಿರೋದು. ಈಗ ಒಂದು 8-10 ಕ್ವಿಂಟಾಲ್ ಇದಾಗಿದೆ.
ಹ್ಮ್ ಹ್ಮ್.
ಈಗ ಒಂದು 14 ಕ್ವಿಂಟಾಲು ನಮ್ಮಲ್ಲಿ ಇದೆ.
14 ಕ್ವಿಂಟಲು ನಿಮ್ಮಲ್ಲಿದೆ. ಇದು ಎಣ್ಣೆ ಹಾಕಿರುವಂಥದ್ದಲ್ಲ?
ಸ್ವಲ್ಪ ಸ್ವಲ್ಪ, ಅಂದರೆ ತೀರ ಹಾಕಲ್ಲ, ಸ್ವಲ್ಪ ಹಾಕ್ತೀವಿ.
ಹಾಂ ಹಾಂ ಹಾಂ. ಹಾಂ ಹಾಂ.
ಆಮೇಲೆ ಇದನ್ನು ಹೋಲ್ ಮಾಡೋದು ಹೇಗೆ ಅಂತ ತೋರಿಸ್ತೀವಿ.
ಹ್ಮ್ ಹ್ಮ್.
ನೋಡಿ, ಇದರಲ್ಲಿ ಇಲ್ಲಿ ಒರಿಜಿನಲ್ ಹೋಲ್ ಇರುತ್ತೆ. ಅದನ್ನು ಡ್ರಿಲ್ಲಿಂಗ್ ಮಿಷಿನ್ ಸ್ವಲ್ಪ ಇದು ಮಾಡಿದ್ರೆ ಹಾರ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್. ಓ, ಡ್ರಿಲ್ಲಿಂಗ್ ಮಿಷಿನ್ ಸಣ್ಣ ಬಿಟ್ಟಲ್ಲಿ.
ಸಣ್ಣ ಬಿಟ್ಟಲ್ಲಿ ನೋಡಿ ಇಲ್ಲಿ ತೋರಿಸ್ತಾರೆ ಈಗ.
ಹ್ಮ್.
ಹೋಲ್ ಮಾಡೋ ಹೊತ್ತಿಗೆ ನಮ್ಗೆ ಯಾವ ಮುಖ ಅಂತ ಗೊತ್ತಾಗುತ್ತೆ.
ಓ, ಈಗ ಅವ್ರು ತೆಗೆದಿಡ್ತಿರೋದು 4 ಮುಖದ್ದು.
4 ಮುಖ. ಹಾಂ,
ಹಾ ಹಾ. ಈ ಹಂತದಲ್ಲಿ ನಮಗೆ ಎಷ್ಟು ಮುಖ ಅಂತ ಎಲ್ಲ ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಆ ಮುಖದ ಮೇಲೆ ಇಲ್ಲೇ ನಾವು ಚೇಂಜ್ ಮಾಡ್ಕೊಳ್ತೀವಾ? ಅಂದ್ರೆ ನೀವು 5 ಮುಖ 6 ಮುಖ ಹೇಳಿ.
ಹೌದು ಹೌದು.
ಹಾ ಹಾ.
ಈ ಅಂದಾಜು ಈ 5 ಮುಖದ್ದು ನಿಮ್ಮಲ್ಲಿ ಎಷ್ಟು ಸಿಗುತ್ತೆ, 4 ಮುಖದ್ದು ಎಷ್ಟು ಸಿಗುತ್ತೆ, ಹೇಗೆ?
ಹಾಂ, 5 ಮುಖದ್ದು 98%.
98%.
ಹಾಂ, 4 ಮುಖ 1%, 6 ಮುಖ ಅರ್ಧ ಪರ್ಸೆಂಟು, 7, 8, 9, 10 ಎಲ್ಲ ಸಿಗುತ್ತೆ ಅಪರೂಪಕ್ಕೆ.
ಹಾಂ ಹಾಂ 1%. ಹಾಂ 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 ಹಾಂ
ಈವನ್ನು 16 ಮುಖದ್ದು ಒಂದು ಸಿಕ್ಕಿತ್ತು.
ಹಾಂ ಹಾಂ
ಒಬ್ಬರು ಲಿಂಗಾಯತ್ ಗುರುಗಳು ಬಂದಿದ್ದರು ನಮ್ಮನೆಗೆ.
ಹಾಂ ಹಾಂ
ಅವ್ರು 16 ಮುಖ ನೋಡಿ ತುಂಬ ಖುಷಿ ಆಯಿತು. ಇದು ನಂಗೆ ಕೊಡಬೇಕು ಅಂದರು. ನಾ ಹೇಳಿದೆ, ಇಲ್ಲ ಸ್ವಾಮಿ, ನಾನು ಇದನ್ನ ಎಲ್ಲರಿಗೂ ತೋರ್ಸೋಕು ಅಂತ ಇಟ್ಕೊಂಡಿದ್ದೀನಿ ಅಂತ.
ಹಾಂ ಹಾಂ
ಇಲ್ಲ, ನಂಗೆ ಬೇಕೇ ಬೇಕು ಅಂದರು. ಆಯಿತು ತೊಗೊಂಡೋಗಿ, ಹಾಗೆ ತೊಗೊಂಡೋಗಿ ಅಂತ. ನಾನು ಹಾಗೆ ತೊಗೊಂಡೋಗಲ್ಲ, ಅದಕ್ಕೆ ದುಡ್ಡು ಕೊಡಬೇಕು ಅಂದರು.
ಹಾಂ ಹಾಂ
ಕೊನೆಗೆ ಅಡ್ಮಿನಿಸ್ಟ್ರೇಟ್ರ್ ಬಂದಿದ್ದರು, ಅವ್ರ ಹತ್ರ ದುಡ್ಡು ಕೊಡಯ್ಯ ಅಂದರು. ಅವ್ರು ನನ್ನ ಜೋಬಿಗೆ ಹಾಕಿದ್ರು. ಆಮೇಲೆ ಎಣಿಸ್ತೀನಿ 25,000 ಹಾಕಿಬಿಡಿದ್ರು ಒಂದು ರುದ್ರಾಕ್ಷಿ, 16 ಮುಖದ್ದು.
ಒಂದು ರುದ್ರಾಕ್ಷಿ ಓಕೆ.
ಅದೇ ಏಕಮುಖದ್ದಕ್ಕೆ ಸುಮ್ಮನೆ ನಮ್ಮ ಇಂಟರ್ನೆಟ್ಟಲ್ಲಿ ನಮ್ಮ ಸೊಸೆ ಹಾಕಿದಾಗ 20 ಲಕ್ಷಕ್ಕೆ ನಮ್ಗೆ ಕೊಡಿ ಒಂದಿದ್ರೆ ಬೇಕು ಒರಿಜಿನಲ್ಲು ಅಂತೇಳಿ ಕೇಳಿದ್ರು.
ಹಾಂ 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 ನಿಮ್ಮಲ್ಲಿ ಇಲ್ಲಿ ತನಕ ಏಕಮುಖದ್ದು ಸಿಕ್ಕೇ ಇಲ್ಲ?
ಸಿಕ್ಕಿಲ್ಲ, ಸಿಕ್ಕಿಲ್ಲ.
ಸಿಕ್ಕಿಲ್ಲ.
2 ಸಿಕ್ಕಿದೆ, 3 ಸಿಕ್ಕಿದೆ, 4, 5, 6 ಬೇಕಾದ್ರೆ ಸಿಕ್ಕಿದೆ, 7, 8 ಎಲ್ಲ ಸಿಗ್ತಾ ಇರುತ್ತೆ, 9, 10, 11, 12, 16 ತನಕನೂ ಸಿಕ್ಕಿದೆ.
ಹಾಂ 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 ಹಾಂ
12ರ ತನಕ ತುಂಬ ಸಿಗತ್ತೆ.
ತುಂಬ ಸಿಗುತ್ತೆ.
ಅಂದರೆ ಒಂದು 10 10. ಅದಕ್ಕಿಂತ ಗೌರಿಶಂಕರ ಅಂತ ಒಂದಿದೆ.
ಹಾಂ ಹಾಂ
ಗೌರಿಶಂಕರ ಅಂದರೆ 2 ಜೋಡಣೆ ಇದೆ ಹಂಗೆ.
ಓಕೆ.
ಅದನ್ನ ಗುರುಗಳೆಲ್ಲ ಹೇಳ್ತಾರೆ, ಅದನ್ನ ಕಟ್ಕೊಂಡ್ರೆ ಮದುವೆ ಬೇಗ ಆಗತ್ತೆ ಅಂತ.
ಹಾಂ ಹಾಂ
ಒಂದು ಸತಿ ಏನಾಯಿತು ಅಂದರೆ, ನಾನು ಒಬ್ರಿಗೆ ಕೊಟ್ಟಿದ್ದೆ, ಅದಕ್ಕೊಂದು ಸಿಕ್ಕಿತ್ತು, 3,000 ರೂಪಾಯಿ ಕೊಟ್ಟಿದ್ದೆ.
ಓ, ನಿಮ್ಮಲ್ಲಿ ಸಿಕ್ಕಿತ್ತದು? ಹಾಂ ಹಾಂ
ಮತ್ತೊಂದು 4 ವರ್ಷ ಆಗಿದೆ ಮದುವೆ ಆಗಲ್ಲ ಅಂತ ಹುಡುಗ ಹೇಳ್ತಿದ್ದ.
ಹಾಂ ಹಾಂ
ಮತ್ತೆ ನೋಡ್ತೀನಿ ಒಂದು ಸತಿ ಇಂಟರ್ನೆಟ್ ನಂದು ಇದಕ್ಕೆ 25,000 ಬಂದ್ಬಿಟ್ಟಿದೆ. ನಾ ಯಾರಪ್ಪ ಹಾಕಿದ್ದಾರೆ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಸುಮ್ಮನೆ ಸುಮ್ಮನೆ ಹಾಕಿದ್ರಲ್ಲ ಅಂತ.
ಆತನೇ
ಇಲ್ಲ, ನೀವು ಕೊಟ್ಟಿದ್ರಿ, ನನ್ನ ಮದುವೆ ಆಯ್ತು, ಅದಕ್ಕೆ 25,000 ಹಾಕಿದೆ ಅಂದರು.
<laughs>
ಆ ಥರ ಒಂದು ಶನಿ ನಂಬಿಕೆ ಮೇಲೆ ಒಂದು ಹಿಡಿಯೋದು.
ಹೌದು, ಅದು ನಿಮಗೆ ಸಿಕ್ಕಿದ್ದು ಒಂದೇ ಸರಿ
ಯಾವುದು 3 ಮುಖ ತುಂಬ ಸಿಗತ್ತೆ.
ಸಿಗುತ್ತೆ.
ಸಾಮಾನ್ಯ ವರ್ಷಕ್ಕೆ ಒಂದು 25,000 ಸಿಗುತ್ತೆ 3 ಮುಖದ್ದು
ಒಂದು 25 ಸಿಗುತ್ತೆ.
ಸಿಗತ್ತೆ. ಇದು ನೋಡಿ 10 ಮುಖ, ಇದಕ್ಕೆ ಸಾಮಾನ್ಯ ಒಂದು 5,000 ರೂಪಾಯಿ ರೇಟ್ ಇದೆ. ಇದು 10 ಮುಖ, ಇದು ಭಾರಿ ಅಪರೂಪ ಸಿಗೋದು.
10 ಮುಖ. ಹ್ಞೂ ಹ್ಞೂ
ಆಮೇಲೆ ಇದು ನೋಡಿ, ಇದು ಮೋಸ್ಟ್ಲಿ 9 ಮುಖ.
ಹ್ಞೂ ಹ್ಞೂ
ಇವಕ್ಕೆಲ್ಲ 3,000 ರೂಪಾಯಿಗೆ ಸೇಲ್ ಮಾಡ್ತೀವಿ. ರಾಜಕೀಯ ವ್ಯಕ್ತಿಗಳು ತುಂಬ ಹಾಕ್ತಾರೆ ಇದನ್ನು.
ಹ್ಞೂ ಹ್ಞೂ
ಆಮೇಲೆ 7 ಮುಖ ಎಲ್ಲ ತುಂಬ ಖರ್ಚಾಗತ್ತೆ. ಇದು 7. ಆಮೇಲೆ ಇದು ನೋಡಿ 3 ಮುಖ, 3 ಮುಖನೂ 3,000 ರೂಪಾಯಿಗೆ ಹೋಗುತ್ತೆ.
ಹ್ಞೂ ಹ್ಞೂ 3 ಮುಖ.
ಹಾಂ,
ಹ್ಞೂ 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 ಹ್ಞೂ
ಗೌರಿ ಶಂಕರ ಎಲ್ಲ ಸಿಕ್ಕಾಪಟ್ಟೆ ತೊಗೊಂಡು ಹೋಗ್ತಾರೆ. ಮದುವೆ ಆಗದಿದ್ದವ್ರಿಗೆ ತುಂಬ ಜನಿಗೆ ಆಗಿದೆ.
ಗೌರಿಶಂಕರ ಯಾವ ಥರ ಇದೆಯಾ ನಿಮ್ಮಲ್ಲಿ?
ಇಲ್ಲ, ಅದು ಎಷ್ಟು ಬೇಗ ಖರ್ಚಾಗತ್ತೆ ಅಂದರೆ ಸಾಮಾನ್ಯ ಆಗಸ್ಟ್ ಒಳಗೆ ಖರ್ಚಾಗ್ಬಿಡುತ್ತೆ.
ಹಾಂ ಹಾಂ ಹ್ಞೂ ಇದು ನಿಮಗೆ ಒಂದು ಮರದಲ್ಲಿ ನೀವು ಹೇಳಿದ್ರಲ್ಲ, ಯಾವುದು ಎಷ್ಟು 50
ಹಾಂ ಹಾಂ, 50 kg.
kg.
ಹಾಂ,
ಆ ಲೆಕ್ಕದಲ್ಲಿ ನಿಮಗೆ ಇರುವಂಥ ಎಲ್ಲ ಮರಗಳಲ್ಲಿ ಕೌಂಟ್ ಮಾಡ್ಕೊಂಡು ಎಷ್ಟು kg ಆಗುತ್ತೆ ಆಲ್ಮೋಸ್ಟು?
ಒಂದು 20 ಕ್ವಿಂಟಲ್ ಮಿನಿಮಮ್ಮು, 25 ಕ್ವಿಂಟಲ್ ಆಗುತ್ತೆ.
25 ಕ್ವಿಂಟಲಲ್ಲಿ ಒಂದು 25 ನಿಮಗೆ ಗೌರಿಶಂಕರ ಸಿಗುತ್ತೆ.
ಹಾಂ, ಸಿಗುತ್ತೆ.
25 ಕ್ವಿಂಟಲಲ್ಲಿ ಅಂದರೆ kgಗೆ ಒಂದು 350 ಬರುತ್ತೆ.
ಹಾಂ ಹಾಂ,
ಇನ್ನು ಕ್ವಿಂಟಲ್ ಅಂತೇಳಿದ್ರೆ ನಾವೇ ಲೆಕ್ಕ ಹಾಕೊಬೇಕಾಗತ್ತೆ.
ಹೌದು ಹೌದು.
<laughs> ದೊಡ್ಡ ಪ್ರೊಸೆಸ್. ನೀವೆಲ್ಲ ತೂತ ಮಾಡ್ಬೇಕಾದ್ರೆ ಅದನ್ನೆಲ್ಲ ನೋಡಿ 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 ತೆಗೆದಿಡೋದು, ಫಸ್ಟಿಗೆ ಗೊತ್ತಾಗೋದಿಲ್ಲ ಅಲ್ಲ.
ನೋಡಿ ನೋಡು. ಹೌದು ಹೌದು. ಶೃಂಗೇರಿ ಗುರುಗಳು ಹೇಳಿ 36 ಮಣಿ ಹಾರ ಮಾಡ್ತಾಯಿದ್ದೀವಿ.
ಹ್ಮ್
36 ಮಣಿ ಹಾರ ಅಂದರೆ 3 ಸತಿ ಮಾಡಿದ್ರೆ 108 ಜಪ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ 36ದೇ ಮಾಡಿ ಅಂತ ಹೇಳಿದ್ದಾರೆ. ಇದೆಲ್ಲರಿಗೂ ಕತ್ತಿಗೆ ಹಾಕೊಳ್ಳಿಕ್ಕೂ ಒಳ್ಳೆಯದಾಗುತ್ತೆ ಒಂದು ಸೈಜಲ್ಲಿ.
ಹ್ಮ್ ಹ್ಮ್
ಹಾಗಾದ್ರಿಂದ 36ದ್ದು ಹಾರ ಮಾಡ್ತಾಯಿದ್ದೀವಿ.
ಇದು ಯಾವುದು, ತಾಮ್ರದ್ದ? ಏನು ತಾಮ್ರದ್ದು ಇದು.
ತಾಮ್ರದ್ದು, ತಾಮ್ರದ್ದು. ಹೌದು,
ಹ್ಮ್ ಹ್ಮ್ ಇದನ್ನ ನೀವು ಹಾರಗಳನ್ನು ಕೂಡ ನೀವು ಮಾಡಿ ಕೊಡ್ತಾ ಇದ್ದೀರಾ?
ಮಾಡಿಕೊಡ್ತೀವಿ.
ಹಾಂ.
ಸಾಮಾನ್ಯ ಇದರಲ್ಲಿ 50% ನಾವು ದಾನ ಮಾಡೋದು ಹೆಚ್ಚು.
ಹ್ಮ್
ಮಠ, ಶೃಂಗೇರಿ ಮಠ, ಹರಿಹರಪುರ ಮಠ ಮತ್ತು ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ಫ್ರೀ ಕೊಡ್ತೀವಿ.
ಹ್ಮ್ ಹ್ಮ್
ಯಾರೋ ಹಾಗೆ ಕೇಳಿದ್ರೆ ಇದಕ್ಕೆ 600 ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ.
600 ರೂಪಾಯಿ ಚಾರ್ಜ್ ಮಾಡ್ತೀರಾ?
ಹಾಂ,
ಓಕೆ. ಕೆಲಸನೂ ಅಷ್ಟೇ ಕೆಲಸ ಇದೆಯಲ್ಲ ಇದೆಲ್ಲ.
ಹೌದು ಹೌದು.
ಹ್ಮ್ ಹ್ಮ್
54ರದ್ದು ಹಾರ ಇದೆ. 54ರದ್ದಕ್ಕೆ 1200 ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್
108ರದ್ದು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಎಲ್ಲ ಥರದ್ದು ಮಾಡಿಕೊಡ್ತೀವಿ.
ನಾನು ಈ ವಿಡಿಯೋಗಳಲ್ಲಿ ಯಾವುದೇ ವಿಡಿಯೋ ಮಾಡಿದಾಗಲೂ ಕೂಡ ಹೆಚ್ಚಾಗಿ ನಾನು ಈ ಹಣದ ವಿಚಾರ ನಾವು ಹೇಳೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇನ್ನೊಂದು 10 ವರ್ಷ ಆದಮೇಲೆ ವಿಡಿಯೋ ರನ್ ಆಗ್ತಾ ಇರುತ್ತೆ, ಆವಾಗಲೂ ಬಂದ್ಬಿಟ್ಟು ಅದೇ ಹಣಕ್ಕೆ ಕೇಳ್ತಾರೆ.
ಹೌದು ಹೌದು.
ಆ ಒಂದು ಕಾರಣದಿಂದ ಸದ್ಯಕ್ಕೆ ಈ ಒರಿಜಿನಲ್ ರುದ್ರಾಕ್ಷಿಯ 36ರದ್ದು ಈ ರೇಟ್ ಇದೆ, 108ರದ್ದು ಆ ರೇಟ್ ಇದೆ.
ಹಾಂ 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 ಹಾಂ
ಸರ್ ಹೇಳ್ದಂಗೆ ಯಾರಿಗಾದ್ರು ಹೆಚ್ಚಿನ ಮಾಹಿತಿ ಅಥವಾ ಮಾಲೆ ಬೇಕು ಅಂತ ಹೇಳಿದ್ರೆ ಇದು ಶೃಂಗೇರಿ ರಾವ್ ಸರ್ ಅವರ ನಂಬರನ್ನು ಮತ್ತು ಅಡ್ರೆಸ್ಸನ್ನು ನಾನಿಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ ವೀಕ್ಷಕರೇ.
ಹಾಂ ಹಾಂ ಹಾಂ
ಅವರಿಗೆ ಕಾಲ್ ಮಾಡಿಕೊಂಡು ಬಂದು ನೀವು ಒರಿಜಿನಲ್ ರುದ್ರಾಕ್ಷಿಯನ್ನು ನೀವೇ ನೋಡಿ, ನಿಮಗೆ ಯಾವ ಮುಖ ಬೇಕು ಎಲ್ಲ ನೀವೇ ಮಾತಾಡಿಕೊಂಡು ಬೇಕಾದರೆ ಅವ್ರ ಹತ್ರ ತಗೋಬೋದು ಅಲ್ವಾ?
ಹಾಂ ಹಾಂ ಹಾಂ. ಆಯ್ತು. ಹಾಂ.